ಚನ್ನರಾಯಪಟ್ಟಣದ ಪ್ರಸನ್ನ ಗಣಪತಿ ಆಸ್ಥಾನ ಮಂಟಪದಲ್ಲಿ ಪ್ರತಿನಿತ್ಯ ಸಂಜೆ ಆರು ಗಂಟೆಯಿಂದ ಅರ್ಧ ತಾಸು ವಾಲ್ಮೀಕಿ ರಾಮಾಯಣ ಕುರಿತು ಪ್ರವಚನವನ್ನು ರಾಜ್ಯ ಪ್ರಶಸ್ತಿ ಪುರಸ್ಕೃತ ಹರಿಕಥಾ ವಿದ್ವಾನ್ ಲೋಕೇಶ್ ದಾಸರು ನೆರವೇರಿಸುತ್ತಿದ್ದು, ಈ ಬಗ್ಗೆ ಮಾಧ್ಯಮದೊಂದಿಗೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ.
ನಲವತ್ತೆಂಟು ದಿನಗಳ ಕಾಲ ನಮ್ಮ ಚನ್ನರಾಯಪಟ್ಟಣ ಮಹಾನಗರದ ಪ್ರಸನ್ನ ಗಣಪತಿಯವರ ಆಸ್ಥಾನ ಮಂಟಪದಲ್ಲಿ ಮಹಾ ವಾಲ್ಮೀಕಿಗಳು ಬರೆದಂತಹ ಶ್ರೀಮದ್ ರಾಮಾಯಣದ ಕಾವ್ಯವನ್ನು ಪ್ರತಿನಿತ್ಯ ಪ್ರವಚನ ರೂಪದಲ್ಲಿ ತಿಳಿಸ್ತಾ ಬರ್ತಾ ಇದ್ದೇವೆ. ಕಾರಣ ಇಷ್ಟೇ, ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜನವರಿ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯಲ್ಲಿ ಮರ್ಯಾದ ಪುರುಷೋತ್ತಮನಾಗಿರ್ತಕ್ಕಂತಹ ರಾಮಚಂದ್ರ ದೇವರ ಬಾಲರಾಮ ಮೂರ್ತಿಯ ಪ್ರತಿಷ್ಠಾಪನೆ ಮಾಡಿದಂತಹ ವರ್ಷವಾದ್ದರಿಂದ ಅದರ ನೆನಪಿಗೋಸ್ಕರವಾಗಿ ಪ್ರಸನ್ನ ಗಣಪತಿಯವರ ಆಸ್ಥಾನ ಮಂಟಪ ಚನ್ನರಾಯಪಟ್ಟಣದಲ್ಲಿ ನಲವತ್ತೆಂಟು ದಿನಗಳ ಕಾಲ ಸಂಜೆ ಆರು ಗಂಟೆಯಿಂದ ಆರು ಮೂವತ್ತು ಅಂದರೆ ಅರ್ಧ ಗಂಟೆ ಮೂವತ್ತು ನಿಮಿಷಗಳ ಕಾಲ ವಾಲ್ಮೀಕಿ ವಿರಚಿತ ಶ್ರೀಮದ್ ರಾಮಾಯಣ ಯಾವ ಕಥಾಭಾಗವನ್ನು ನಿತ್ಯ ಪ್ರವಚನ ಮಾಡ್ತಾ ಇದ್ದೇವೆ. ಈ ಪ್ರವಚನ ಕಾರ್ಯಕ್ರಮಗಳಿಗೆ ಸದ್ಭಕ್ತರುಗಳು, ಶ್ರೀರಾಮನ ಭಕ್ತರುಗಳು, ಆಸ್ತಿಕ ಸಜ್ಜನ ಬಂಧುಗಳು, ಸನಾತನ ಧರ್ಮಿಗಳು ಎಲ್ಲರೂ ಆಗಮಿಸಿ ಆ ರಾಮಕಥಾ ವಾಹಿನಿಯಲ್ಲಿ ಪಾಲ್ಗೊಂಡು ರಾಮರ ಕೃಪೆಗೆ ಪಾತ್ರರಾಗಬೇಕು ಅಂತ ಈ ಮೂಲಕ ನಾನು ಪ್ರಾರ್ಥಿಸ್ತಾ ಇದ್ದೇನೆ.